ಹಲೋ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಯಾರೆಲ್ಲ ನನ್ನ ಈ ವ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಏನಂತ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಹಸ್ಬೆಂಡ್ ಇಲ್ಲ ಪಕ್ಕದಲ್ಲೇ ಕುತ್ಕೊಂಡಿದ್ದಾರೆ. ಆ, ಅಂದ್ರೆ ನನ್ನ marriage story ಯಾವ ತರ ನಾವಿಬ್ರು ಮದ್ವೆ ಆದ್ವಿ ಅಂತ ಹೇಳ್ಬಿಟ್ಟು ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೆ. ಅವ್ರನ್ನ ಪಕ್ಕದಲ್ಲೇ ಕೂಡಿಸ್ಕೊಂಡು ವ್ಲಾಗ್ ಮಾಡ್ತೀನಿ ಅಂತಾನು ಹೇಳಿದ್ದೆ. ಆ ಸೊ ಅವ್ರನ್ನ ಕೇಳೋಣ ಬನ್ನಿ. ಅವ್ರು ಫಸ್ಟ್ ಟೈಮ್ ಬಂದ್ಬಿಟ್ಟು ನನ್ನ ಇನ್ಸ್ಟಾದಲ್ಲಿ ನೋಡಿದ್ರು. ಅವ್ರಿಗೆ ಯಾವ ತರ ಎಲ್ಲ ಫೀಲ್ ಆಯ್ತು, ಏನ್ ಅನಿಸ್ತು ಅಂತ ಹೇಳ್ಬಿಟ್ಟು ಅವ್ರನ್ನೇ ಕೇಳ್ತೀನಿ. ಅವರು ಏನ್ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ.
ಹೇಳಪ್ಪ, ನಿನ್ಗೇನ್ ಅನ್ಸುತ್ತೆ ಹೇಳು.
ಹೇಳಿ. ನೀವ್ ಇನ್ಸ್ಟಾದಲ್ಲಿ ಫಸ್ಟ್
ನೀನೇ ಮಾತಾಡಮ್ಮ, ನಾನೇನ್ ಮಾತಾಡ.
ಹಂಗಲ್ಲ, ಇನ್ಸ್ಟಾದಲ್ಲಿ ಫಸ್ಟ್ ಟೈಮ್ ನೋಡಿದ್ರಿ ಅಲ್ವಾ?
ನೋಡಿದೆ.
ಅವಾಗ ನಿಮ್ಗೆ ಏನ್ ಅನಿಸ್ತು ನಾನ್ ನೋಡ್ದಾಗ?
ಮದ್ವೆ ಆಗ್ಬೇಕು ಅನ್ಸುತ್ತೆ, ಇನ್ನೇನ್ ಅನ್ಸುತ್ತೆ.
ಆ ಮದ್ ಅವ್ರು ಕೇಳಿದ್ದೆ ಡೈರೆಕ್ಟ್ ನನ್ನ ಮದ್ವೆ ಐತಿಯಾ ಅಂತಾನೆ ಕೇಳಿದ್ದು. ನಾನ್ ಬಂದ್ ಜಿಮ್ಗೆ ಹೋಗ್ತಾ ಇದ್ದೆ ಅವಾಗ ಬ್ಯಾಂಗ್ಳೂರಲ್ಲಿ ಇದ್ದಾಗ. ಆ, ಮದ್ವೆ ಆಗ್ತೀಯಾ ಅಂತ ಕೇಳಿದ್ರು. ಅವಾಗ ನಾನು ಇರೋದು ಹೇಳ್ದೆ, ಹಿಂಗೆ ಅಪ್ಪ ಅಮ್ಮ ಎಲ್ಲ, ನಾನು ಒಬ್ಳೇ ಇರೋದು, ಹಿಂಗೆ ಬ್ಯಾಚುಲರ್ ಮನೆ ಮಾಡ್ಕೊಂಡಿದೀನಿ ಅಂತ ಅವ್ರಿಗೆ ಹೇಳಿದ್ದೆ ನಾನು. ಅವಾಗ ಅವರು ಸರಿ ಆಯ್ತು ಮಾಡ್ಕೋತೀನಿ ಮದ್ವೆನ ಅಂತಾನೆ ಹೇಳಿದ್ರು. ಆಮೇಲೆ ಹೆಣ್ ನೋಡಕ್ಕೂ ಕೂಡ ಬಂದ್ರು, ಅವ್ರ ಫ್ಯಾಮಿಲಿ ಜೊತೆನೆ ಬಂದಿದ್ರು ಹೆಣ್ ನೋಡಕ್ಕೆ. ಬಂದಿ ಅವ್ರ ಮನೆಯವರು ಒಪ್ಕೊಂಡ್ರು. ಒಪ್ಕೊಂಡು ಅದಾದ್ಮೇಲೆ ಸ್ವಲ್ಪ ಅಲ್ಲೂ ಮಾತುಕತೆಗಳಾಗಿದೆ. ಆ, ಅಮ್ಮ ನೀವು ನನ್ನ ಹೆಣ್ಣು
ಅದು ಎರಡ್ ತಿಂಗಳಾದ್ಮೇಲೆ ಮದ್ವೆ ಆಗಿದ್ದು.
ಒಂದ್ ನಿಮಿಷ.
ಅಣ್ಣ ಮತ್ತೆ ಅಕ್ಕ ಎಲ್ಲಾರು ಹೋಗಿ ನೋಡ್ಕೊಂಡ್ ಬಂದಾದ್ಮೇಲೆ ಮನೇಲಿ ಒಪ್ಪದ್ಮೇಲೆನೆ, ಮನೆಯವ್ರ ಒಪ್ಸಾದ್ಮೇಲೆನೆ ಮದ್ವೆ ಆಗಿದ್ದು.
ನನ್ನ ತುಂಬಾ ಜನ ಕೇಳ್ತಿದ್ರಿ, ಅಕ್ಕ ನಿಂಗ್ ಅಪ್ಪ ಅಮ್ಮ ಇಲ್ವಾ ಅಂತ. ನಿಜವಾಗ್ಲೂ ಅಪ್ಪ ಅಮ್ಮ ಇಲ್ಲ. ನಾನ್ ಬಂದ್ ಅನಾಥಾಶ್ರಮದ ವ್ಲಾಗು ಹಿಂದಿನ ವ್ಲಾಗ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗ್ ನೋಡ್ಕೊ ಬನ್ನಿ. ಆ ತುಂಬಾ ಜನ ಕೇಳಿದ್ರಿ, ಅಂದ್ರೆ ನಿಮ್ದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಅಂತ. ಇದು ಲವ್ ಅಂಡ್ ಅರೇಂಜ್ ಎರಡು ಕೂಡ ಮಿಕ್ಸ್. ಆ ನಾನು ಏನಪ್ಪಾ ಅಂತಂದ್ರೆ ಇವ್ರನ್ನ ಪಕ್ಕದಲ್ಲಿ ಕುಂಡಿಸ್ಕೊಂಡ್ ವಿಡಿಯೋ ಮಾಡಕ್ ರೀಸನ್, ಮಮ್ಮ ನೀವು ನನ್ನ ಹೆಣ್ ನೋಡ್ಕೊಂಡ್ ಬಂದ್ಮೇಲೆ ನಿಮ್ ಮನೇಲೆಲ್ಲ ಆ, ಏನಂತ ಅಂದ್ರು ನಾನ್ ನನ್ ಮದ್ವೆ ಮಾಡ್ಕೊಂತೀನಿ ಅಂತ ಅಂದಾಗ?
ಏನು ಅನ್ನಿಲ್ಲ, ಮಾಡ್ಕೊ ಅಂತಾನೆ ಹೇಳಿದ್ದು.
ಒಳ್ಳೆ ಹುಡುಗಿ ಅಂತ ಏನಾದ್ರು ಅಂತ?
ಹ್ಮ್ ಎಲ್ಲ ಒಳ್ಳೆ ಹುಡುಗಿ ಅಂತಾನೆ ಅನ್ನೋದು, ಇನ್ನೇನ್ ಕೆಟ್ಟ ಹುಡುಗಿ ಅಂತ ಯಾರು ಹೇಳ್ತಾರೆ.
ಅಂದ್ರೆ ಕೆಲವರು ಮಾತಾಡಿದ್ದಾರೆ, ಬೇಡ ಬೆಂಗಳೂರವಳು ಇರಲ್ಲ ನಿನ್ ಜೊತೆ, ಬಿಟ್ಟು ಹೊಂಟೋಯ್ತಾಳೆ ಅವಳು, ಬೇಡ ರವಿ ಮದ್ವೆ ಮಾಡ್ಕೋಬೇಡ ಅಂತಾನೆ ಹೇಳಿರೋದು. ಆಮೇಲೆ ಇನ್ ಕೆಲವ್ರು ಕೇಳ್ತಿದ್ರಿ ನೀವು ಅಜ್ಜು ಮಮ್ಮ ಅಂದ್ರೆ ಯಾರು ಅಂತ. ಇವ್ರ ಫ್ಯಾಮಿಲಿಲೂ ಅಷ್ಟೇ ಅಜ್ಜು ಮಮ್ಮ ಅಂದ್ರೆ ಯಾರೋ ಬೇರೆ ಹುಡ್ಗ ಅನ್ಕೋಬಿಟ್ಟಾರೆ. ಇವ್ರನ್ನೇ ನಾನು ಅಜ್ಜು ಮಮ್ಮ ಅಂತ ಪ್ರೀತಿಯಿಂದ ಅಜ್ಜು ಮಮ್ಮ ಅಜ್ಜು ಮಮ್ಮ ಅಂತ ಕರೆಯೋದು. ಇಲ್ಲಾಂದ್ರೆ ಪಪ್ಪ ಅಂತ ಕರಿತೀನಿ. ಯಾಕಂದ್ರೆ ಅಜ್ಜು ಮಮ್ಮ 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 ಅಂತ ಕರ್ದೇನೆ ಅಭ್ಯಾಸ, ಹಂಗಾಗಿ ಅಜ್ಜು ಮಮ್ಮ ಅಂತ ಕರೆಯೋದು ಅಷ್ಟೇನೆ. ಆ ನೀವು ನನ್ನನ್ ಮದ್ವೆ ಮಾಡ್ಕೊಂಡ್ಮೇಲೆ ನಿಮ್ಗೆ ಏನಂತ ಫೀಲ್ ಆಗಿದೆ ಮಮ್ಮ?
ಏನ್ ಫೀಲ್ ಆಗಿದೆ ಅಂದ್ರೆ
ಅಂದ್ರೆ ಮದ್ವೆ ಮಾಡ್ಕೊಂಡ್ಮೇಲೆ ಖುಷಿಯಾಗಿದ್ದೀರಾ? ಏನ್ ಅನಿಸ್ತು?
ಹಾ, ಖುಷಿಯಾಗೇ ಇದೆಯಲ್ಲ ಇನ್ನೇನು.
ಅಂದ್ರೆ ಖುಷಿಯಾಗಿದ್ಯಾ? ಈಗ ಚೋಟು ಹುಟ್ಟಿದ್ಮೇಲೆ ಯಾವ ತರ ಎಲ್ಲ ನಿಮ್ಗೆ ಆ ಏನ್ ಅನ್ಸಿದೆ ಚೋಟು ಹುಟ್ಟಿದ್ಮೇಲೆ?
ಚೋಟು ಮೇಲೆ ಇನ್ನೇನಾಗಿದೆ, ಖುಷಿಯಾಗೇ ಇದೀವಿ, ಏನು ತೊಂದ್ರೆ ಅಂತದ್ ಏನಿಲ್ಲ. ಹ್ಮ್.
ನೋಡಿದ್ರಲ್ಲ ಗೈಸ್, ಅವ್ರನ್ನೇ ಪಕ್ಕದಲ್ಲಿ ಕುಂಡಿಸ್ಕೊಂಡೆ ಕೇಳಿದೀನಿ. ಅಂದ್ರೆ ಅವರು ಇನ್ಸ್ಟಾದಲ್ಲಿ ನೋಡಿದ್ರು, ನೋಡಿದ ತಕ್ಷಣ ಮದ್ವೆ ಆಯ್ತ್ಯಾ ಅಂತ ಕೇಳಿದ್ರು. ಬಂದ್ರು, ಅವ್ರ ಮನೇಲೂ ಒಪ್ಸೆ, ನಮ್ಮನೆ ನಮ್ಮನೇಲಿ ಯಾರು ಇರ್ಲಿಲ್ಲ ಒಪ್ಸಕ್ಕೆ, ಅವ್ರ ಮನೇಲೇನೆ ಒಪ್ಸೆನೆ ಮದ್ವೆ ಮಾಡ್ಕೊಂಡಿರೋದು. ಅವ್ರ ಅಮ್ಮನೇ ಮುಂದೆ ನಿಂತ್ಕೊಂಡು ತಾಳಿ ಎಲ್ಲ ಮಾಡ್ಸಿ, ನಾವು ಒಂದ್ ಎರಡ್ ತಿಂಗ್ಳು ಅಂದ್ರೆ ಹೆಣ್ ನೋಡ್ಕೊಂಡು ಬ್ಯಾಂಗ್ಳೂರಿಗೆ ಬಂದು ಹೆಣ್ ನೋಡ್ಕೊಂಡು ಮ್- ಆ, ಬಂದ್ಮೇಲೆ ನಾನು ಕೂಡ ಮೈಸೂರ್ಗ್ ತುಂಬಾ ಸತಿ ಬಂದು ಇವ್ರ ಫ್ಯಾಮಿಲಿ ಅಕ್ಕನ್ ಜೊತೆ, ಅಂದ್ರೆ ಇವ್ರ ಅಕ್ಕ ಇದಾರೆ, ಅವ್ರ ಮನೆಗೆಲ್ಲ ಬಂದು ಹೋಗ್ತಾ ಇದ್ದೆ ನಾನು. ಆ, ನನ್ಗೊಂಥರ ಇವ್ರ ಫ್ಯಾಮಿಲಿ ಎಲ್ಲ ನೋಡಿದಾಗ ನಾನು ಮದ್ವೆ ಮಾಡ್ಕೋಬೇಕು ಅಂತ ಫೀಲ್ ಆಯ್ತು. ಹಂಗಾಗಿ ಒಂದ್ ಎರಡ್ ತಿಂಗಳು ಟೈಮ್ ತಗೊಂಡು ಆಮೇಲೆ ಅಮ್ಮನೇ ತಾಳಿ ಎಲ್ಲ ಮಾಡ್ಸಿ ಮದ್ವೆ ಮಾಡಿದ್ರು. ತುಂಬಾ ಚೆನ್ನಾಗಿದೀವಿ ನಾವು. ಮದ್ವೆಗೆ ಈಗ ಆಲ್ರೆಡಿ ನಾಲ್ಕೂವರೆ ವರ್ಷ ಆಗಿದೆ. ಆ ಚೋಟು ಬಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಅವನು ಹುಟ್ಟಿದ್ದು. ಆ, ಒಂದೆರಡು ವರ್ಷ ಬೇಬಿ ಮಾಡ್ಕೊಂಡಿರ್ಲಿಲ್ಲ ನಾವು. ಆ, ಈಗ ಚೋಟು ಹುಟ್ಟಿದ್ಮೇಲಂತೂ ತುಂಬಾನೇ ಚೆನ್ನಾಗಿದೆ ಲೈಫು. ಏನಿಲ್ಲ, ಆ ಕಷ್ಟ ಇದ್ದೇ ಇರುತ್ತೆ ಎಲ್ಲಾರ್ಗುನು. ಆ ಕಷ್ಟ ನಿಭಾಯಿಸ್ಕೊಂಡು ಜೀವನ ಮಾಡೋದೇನೆ ಇಂಪಾರ್ಟೆಂಟು ಅಷ್ಟೇ, ಇನ್ನೇನಿಲ್ಲ. ಕೆಲವ್ರು ಹೇಳ್ತಾರೆ ಲವ್ ಮಾಡಿ ಮದ್ವೆ ಆದ್ರೆ ಹಂಗೆ ಹಿಂಗೆ ಅಂತ. ಲವ್ ಮಾಡಿ ಮದ್ವೆ ಮಾಡ್ಕೊಂಡ್ಮೇಲೆ ನಾವ್ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲ ಅವ್ರೇನಾದ್ರು ಅಂದ್ರೆ ನಾವು ಸುಮ್ನಾಗಿರ್ಬೇಕಾಗುತ್ತೆ, ಇಲ್ಲ ನಾವೇನಾದ್ರು ಅಂದ್ರೆ ಅವ್ರು ಸೈಲೆಂಟ್ ಆಗಿರ್ಬೇಕಾಗುತ್ತೆ. ಅದೇ ಲೈಫು. ಆ ನನ್ಗೆ ಎಷ್ಟೊಂದ್ ಜನ ಅಂದಿದ್ದೀರಾ ಪೂಜಾ ಹಂಗಾಯ್ತು ಹಿಂಗಾಯ್ತು ನನ್ ಫ್ರೆಂಡ್ ಸರ್ಕಲ್ ಅಲ್ಲೇನೆ. ನಾನು ಒಂದ್ ಹೇಳ್ತೀನಿ, ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ಬೇಕು. ಲವ್ ಮಾಡ್ಬೇಕಾದ್ರೆ ಎಲ್ಲಾನು ಸಹಿಸ್ಕೊಂತೀರ ಅಲ್ವಾ, ಮದ್ವೆ ಮಾಡ್ಕೊಂಡ್ಮೇಲೆ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಆ ಜೀವನ ಮಾಡಿದ್ರೇನೆ ಲೈಫು. ಇಲ್ಲ ಅಂತಂದ್ರೆ ಅದಕ್ಕೆ ಯಾವ್ದೇ ತರ ಒಂಚೂರು ಬೆಲೆ ಇರಲ್ಲ ಅಂತ ಅಷ್ಟೇ. ನಾನು ಒಟ್ನಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಾಗ ಇವರು ಇನ್ಸ್ಟಾದಲ್ಲಿ ಸಿಕ್ಕಿದ್ರು. ಒಟ್ನಲ್ಲಿ ಮದ್ವೆನೂ ಆಯ್ತು, ನಾಲ್ಕೂವರೆ ವರ್ಷ ಕಂಪ್ಲೀಟ್ ಆಯ್ತು ಇವಾಗ. ಆ, ಈಗ ಚೋಟುನು ಹುಟ್ಟಿದಾನೆ. ಚೋಟು ಹುಟ್ಮೇಲಂತೂ ಸಿಕ್ಕಾಪಟ್ಟೆ ಖುಷಿ. ಅವನ್ನ ನೋಡಿ ಯಾರು ಲೈಕ್ ಮಾಡದೆ ಇರೋರೇ ಇಲ್ಲ. ಆಮೇಲೆ ಕೊರಗಜ್ಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೂ ಕೂಡ ಅಷ್ಟೇ ಕೆಲವ್ರು ಎತ್ಕೊಂಡು ಮುದ್ದಾಡಿ ಎಲ್ಲಾನು ಮಾಡ್ತಾ ಇದ್ರು. ಅವನ್ನ ನೋಡಿ ಇಷ್ಟ ಪಡೋರು ಯಾರು ಇಲ್ವೇ ಇಲ್ಲ ನಿಜವಾಗ್ಲು. ಅಷ್ಟು ಚೆನ್ನಾಗಿದ್ದಾನೆ ಅವನು, ನೋಡಕ್ಕೂ ಚೆನ್ನಾಗಿದ್ದಾನೆ. ನಂಗಂತೂ ದೇವ್ರು ಒಳ್ಳೆ ಮಗುನ ಗಿಫ್ಟ್ ಆಗಿ ಕೊಟ್ಟಿದ್ದಾನೆ ಸೀರಿಯಸ್ ಆಗಿ. ಮತ್ತೆ ಅಜ್ಜು ಮಾಮನೂ ಅಷ್ಟೇ, ನನ್ನ ಲೈಫಿಗೆ ಬಂದ್ಮೇಲೆ ನಾನು ತುಂಬಾನೇ ಚೇಂಜ್ ಆಗಿದ್ದೀನಿ. ನನ್ಗೆ ಅಂತರ ಫ್ರೆಂಡ್ ಸರ್ಕಲ್ ಅಲ್ಲಿ ಸಿಕ್ಕಾಪಟ್ಟೆ ಚೇಂಜ್ ಆದೆ ಮದ್ವೆ ಆದ್ಮೇಲೆ ಹಂಗೆ ಹಿಂಗೆ ಅಂತ. ಲೈಫಲ್ಲಿ ಚೇಂಜಸ್ ಅನ್ನೋದು ಇರ್ಲೇಬೇಕು, ಇಲ್ಲ ಅಂತಂದ್ರೆ ಅದು ಜೀವನಕ್ಕೆ ಒಂದ್ ಅರ್ಥ ಅನ್ನೋದು ಇರಲ್ಲ. ಆ, ಇನ್ನೇನ್ ಹೇಳ್ತೀರಾ ಮಮ್ಮ ನನ್ನ ಯೂಟ್ಯೂಬ್ ಚಾನಲ್ ಅವ್ರಿಗೆ?
ಏನಿಲ್ಲರು ಯೂಟ್ಯೂಬ್ ಚಾನಲ್ ಚೆನ್ನಾಗಿದೆ.
ಹೇಳಿ. ಹಾ.
ಹ್ಮ್, ಈ ತರನ ಮಾಡ್ಕೊಂಡು ಹೋಗಿ ಅನ್ನೋದು ಅಷ್ಟೇ.
ಅಂದ್ರೆ ಕೆಲವ್ರು ನನ್ನ ಕೇಳ್ತಿ ನನ್ನನ್ ಕೆಲವ್ರು ಕೇಳ್ತಾರೆ, ನಿಮ್ ಮನೇಲಿ ಏನು ಬೈಯಲ್ವಾ ನಿಮ್ ಹಸ್ಬೆಂಡು, ಆತರ ಎಲ್ಲ ಬಟ್ಟೆ ಹಾಕ್ತೀಯ ಹಂಗೆ ಹಿಂಗೆ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಎಲ್ಲ ಹಾಕ್ತೀಯ, ಅವ್ರೇನು ಕೇಳಲ್ವಾ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ?
ಹ್ಮ್ ಅಂತ ಪ್ಯಾಟರ್ನ್ ನೋಡೋದಾದ್ರೆ ಸರಿ, ಯಾರು ಕೆಟ್ಟ ವರ್ಷ ನೋಡೋದಿಲ್ಲ.
ಹ್ಮ್.
ಹಾಳಾಗ್ಬಾರ್ದು ಅನ್ನೋದು ಮಾತ್ರ ಹೇಳ್ತಾರೆ ಅಷ್ಟೇ. ಹ್ಮ್.
ಸೊ ಕೇಳಿಸ್ಕೊಂಡ್ರಲ್ಲ, ನನ್ಗೆ ತುಂಬಾ ಜನ ಫ್ರೆಂಡ್ ಸರ್ಕಲ್ ಅಲ್ಲಿ ಅಂತಲ್ಲ, ಚಿಕ್ಕಮ್ಮನ್ ಮಗಳು ಕೂಡ ಕೇಳಿದ್ದಾರೆ, ನಿನ್ ಗಂಡ ಏನು ಕೇಳಲ್ವಾ, ಯಾವಾಗ ನೋಡು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಇವೆಲ್ಲ ಹಾಕೊಂತೀಯ ಅಂತ. ನಮ್ಗೆ ಯಾವ ಬಟ್ಟೆ ಕಂಫರ್ಟೇಬಲ್ ಅನ್ಸುತ್ತೋ ಅದನ್ನ ನಾವ್ ಹಾಕೋತೀವಿ. ಕೆಟ್ಟದಾಗ್ ಯಾವ್ದು ಯಾವತ್ತೂನು ಕೆಟ್ಟದಾಗ್ ಯಾವ್ದೂನು ಬಟ್ಟೆಗಳು ಹಾಕಿಲ್ಲ ನಾನು, ಇನ್ಸ್ಟಾದಲ್ಲೇ ಆಗಿರ್ಬೋದು ಅಥವಾ ಯೂಟ್ಯೂಬ್ ಅಲ್ಲೇ ಆಗಿರ್ಬೋದು. ಬಟ್ ಅವ್ರ ಕಡೆಯಿಂದಾನೇ ಉತ್ತರ ಸಿಕ್ತಲ್ಲ ನಿಮ್ಗೆ. ಕರೆಕ್ಟ್ ಆಗಿ ನೋಡಿದ್ರೆ ಎಲ್ಲ ಕರೆಕ್ಟ್ ಆಗೇ ಇರುತ್ತೆ. ನಾವ್ ಹೆಂಗ್ ನೋಡ್ತೀವೋ ಅದ್ರ ಮೇಲೆ ಜೀವನ ಇರುತ್ತೆ ಅಷ್ಟೇ ಅಲ್ವಾ? ಏನ್ ಮಾಡಕ್ಕಾಗಲ್ಲ. ಮತ್ತೆ ಇನ್ನೇನಾದ್ರು ಹೇಳ್ತೀರಾ? ಅಷ್ಟೇನಾ?
ಏನ್ ಹೇಳಿ, ಎಲ್ಲಾರು ಮನೇಲಿ ಇದ್ದಿದ್ದೆ ಚೆನ್ನಾಗಿದ್ರೆ ಸಾಕು, ಈಗ ಚೆನ್ನಾಗಿದ್ದೀವಿ. ಹ್ಮ್.
ಇದೇ ರೀತಿ ನನ್ನ ಯೂಟ್ಯೂಬ್ ಚಾನೆಲ್ ನ ಸಪೋರ್ಟ್ ಮಾಡ್ತಾರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ನಿಮ್ ಮನ್ಸಲ್ಲಿ ಏನೇ ಅಭಿಪ್ರಾಯ ಅನಿಸಿಕೆ ಇತ್ತು ಅಂತಂದ್ರು ನನಗೆ ದಯಮಾಡಿ ಕಮೆಂಟ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನೀವು ಕಮೆಂಟ್ ಹಾಕಿ ಅಕ್ಕ ಈ ತರ ವ್ಲಾಗ್ ಮಾಡಿ, ಈ ತರ ಮಾಡಿ ಅಂತ ಕೇಳ್ತೀರಾ ಕೆಲವರು, ನಂಗೆ ತುಂಬಾನೇ ಖುಷಿ ಆಗುತ್ತೆ. ಅಡ್ಗೆ ರೆಸಿಪಿದ್ ಏನಾದ್ರು ಬೇಕಂದ್ರು ಕೂಡ ಧಾರಾಳವಾಗಿ ನೀವು ಮೆಸೇಜ್ ಹಾಕ್ಬೋದು, ಏನಿಲ್ಲ. ತುಂಬಾ ಜನ ಬ್ಯಾಚುಲರ್ಗಳು ಪಾಪ ಮೆಸೇಜ್ ಹಾಕ್ತೀರಾ, ಸಿಸ್ಟರ್ ಅಂದ್ರೆ ಪಿ ಜಿ ಅಲ್ಲಿ ಇರೋ ಹುಡುಗರು, ಅಕ್ಕ ನನ್ಗೆ ಈ ತರ ಅಡ್ಗೆ ಬೇಕು ಹಂಗ್ ಬೇಕು ಅಂತ, ನಂಗ್ ಟೈಮ್ ಸಿಕ್ಕಲ್ಲ, ನೀವು ಕೇಳುವಂತ ಈ ಪನ್ನೀರ್ದು ಕೆಲವೊಂದೊಂದ್ ರೆಸಿಪಿಗಳು ಕೇಳ್ತೀರಾ, ಅದೆಲ್ಲ ನಂಗ್ ಮಾಡಕ್ ಬರಲ್ಲ, ಆದಷ್ಟು ಟ್ರೈ ಮಾಡ್ತೀನಿ. ಆ ಮತ್ತೆ ನಿಮ್ಮನೆ ಮಗಳು Pooja Ravi ತ್ರಿಬಲ್ ಝೀರೋ ಈ ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಯಾವಾಗ್ಲೂ ಅಂತ ಕೇಳ್ತೀನಿ. ಆ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಏನಾದ್ರು ಇದೆಯಮ್ಮ?
ಏನಿಲ್ಲ, ಇದೇ ತರ ನೋಡ್ತಾ ಇರಿ. ಯಾವ್ದಾದ್ರು ಕಾಂಟ್ಯಾಕ್ಟ್ ಇದ್ರೆ ವಿಡಿಯೋ ಮಾಡ್ತಾ ಇರಮ್ಮ.
ಹಾ,
ಓಕೆ, ಸಬ್ಸ್ಕ್ರೈಬ್ ಮಾಡ್ತಾ.
ಅಷ್ಟೇ. ಅವ್ರು ಯಾವಾಗ್ಲೂ ನನ್ಗೆ ಸಪೋರ್ಟಿವ್ ಆಗಿರ್ತಾರೆ. ಯಾವತ್ತೂ ಕೂಡ ನೀನ್ ಆತರ ಇರ್ಬೇಡ ಪೂಜಾ, ನೀನ್ ಈ ತರ ಇರ್ಬೇಡ ಅಂತ ಯಾವತ್ತೂ ಅಂದೋರಲ್ಲ ಅವರು. ತುಂಬಾ ಸಪೋರ್ಟಿವ್ ಆಗಿರ್ತಾರೆ. Thank you mamma. Thank you so much guys. ಯಾರೆಲ್ಲ ಈ ವಿಡಿಯೋ ಕೊನೆವರೆಗೂ ನೋಡಿದೀರಾ, thank you. ನಿಮ್ ಮನ್ಸಲ್ಲಿ ಏನೇ ಪ್ರಶ್ನೆಗಳಿದ್ರು ನಾನು ಅದಕ್ಕೆ ಉತ್ತರ ಕೊಡ್ತೀನಿ. Thank you so much. Video ಕೊನೆವರೆಗೂ ನೋಡಿರೋರು ಪ್ರತಿಯೊಬ್ಬರಿಗೂ thank you so much.